ಹಿಂದೂಗಳಿಗೆ ಘಾಸಿ ಮಾಡುವುದೇ ಕಾಂಗ್ರೆಸ್ ಚಾಳಿ: ಎಸ್ ಮುನಿಸ್ವಾಮಿ. ಕನಂಪಲ್ಲಿ ದೇಗುಲದಲ್ಲಿ ಮುನಿಸ್ವಾಮಿ ಸ್ವಚ್ಛತಾ ಕಾರ್ಯ. ಉಪ್ಪು ತಿಂದವರು ನೀರು ಕುಡಿಯಲೇಬೇಕು. ಇಡಿ ದಾಳಿಗೂ ನನಗೂ ಸಂಬಂಧವಿಲ್ಲ. chintamani ಶ್ರೀರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮ ಕೇಂದ್ರ ಸರ್ಕಾರದ ಕಾರ್ಯಕ್ರಮವಲ್ಲ, ರಾಮ ಮಂದಿರ ಟ್ರಸ್ಟ್ ಕಾರ್ಯಕ್ರಮ ನಡೆಸುತ್ತಿದ್ದು ಟ್ರಸ್ಟ್ ವತಿಯಿಂದಲೇ ಕಾಂಗ್ರೆಸ್ ಸೇರಿದಂತೆ ಪ್ರಮುಖರಿಗೆ ಆಹ್ವಾನ ನೀಡಲಾಗಿದೆ. ಕಾಂಗ್ರೆಸ್ ಪಕ್ಷವು ರಾಮಮಂದಿರ ವಿಷಯದಲ್ಲಿ ರಾಜಕೀಯ ಮಾಡುತ್ತಿರುವುದು ಸರಿಯಲ್ಲ ಎಂದು ಸಂಸದ ಎಸ್ ಮುನಿಸ್ವಾಮಿ ಹೇಳಿದರು. ನಗರದ ಹೊರವಲಯದ ಕನಂಪಲ್ಲಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಬಿಜೆಪಿ ಕಾರ್ಯಕರ್ತರು ಹಮ್ಮಿಕೊಂಡಿದ್ದ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಇತ್ತೀಚೆಗೆ ಕೋಚಿಮುಲ್ ಅಧ್ಯಕ್ಷ ನಂಜೇಗೌಡರ ಮೇಲೆ ಇಡಿ ದಾಳಿಯ ಬಗ್ಗೆ ಪ್ರಸ್ತಾಪಿಸಿ, ಇಡಿ ಸ್ವತಂತ್ರ ಸಂಸ್ಥೆಯಾಗಿದೆ, ಅವರಿಗೆ ಇರುವ ಮಾಹಿತಿಯ ಆಧಾರದ ಮೇಲೆ ದಾಳಿ ಮಾಡುತ್ತಾರೆ. ಇಡಿ ದಾಳಿಗೂ ನನಗೂ ಸಂಬಂಧವಿಲ್ಲ. ಉಪ್ಪು ತಿಂದವರು ನೀರು ಕುಡಿಯಲೇಬೇಕು. ದರಖಾಸ್ತು ಭೂಮಿ ಮಂಜೂರಾತಿ ಬಗ್ಗೆ ಒಂದೇ ತಿಂಗಳಿನಲ್ಲಿ ನಾಲ್ಕು ಬಾರಿ ಸಭೆ ಸೇರಿ ಕಾನೂನು ಬಾಹಿರವಾಗಿ ಭೂಮಿ ಹಂಚಿಕೆ ಮಾಡಿದ್ದರು. ಸರ್ಕಾರಕ್ಕೆ ಕಟ್ಟುವ ರಾಯಲ್ಟಿ ಮೋಸ ಮಾಡಿದ್ದಾರೆ ಎಂದು ಅನೇಕರು ದೂರು ನೀಡಿದ್ದು, ಎಫ್ಐಆರ್ ದಾಖಲಾಗಿದ್ದು, ಜೊತೆಗೆ ಕೋಚಿಮುಲ್ ನೇಮಕಾತಿಯಲ್ಲಿ ಹಗರಣ ನಡೆದಿರುವುದಾಗಿ ದೂರುಗಳು ಬಂದಿದ್ದವು. ಈ ನಿಟ್ಟಿನಲ್ಲಿ ಇಡಿ ದಾಳಿ ನಡೆಸಿದೆ ಎಂದರು. ರಾಹುಲ್ ಗಾಂಧಿಯವರು ನ್ಯಾಯಕ್ಕಾಗಿ ಹೋರಾಟ ಎಂದು ಪಾದಯಾತ್ರೆ ಆರಂಭಿಸಿದ್ದಾರೆ. ಕಳೆದ ಬಾರಿ ದೇಶ ರಕ್ಷಣೆಗಾಗಿ ಎನ್ನುವ ಹೆಸರಿನಲ್ಲಿ ಪಾದಯಾತ್ರೆ ಮಾಡಿದ್ದರು. ಅವರ ಕುಟುಂಬದವರೇ ದೇಶದ ಕೆಲವು ಭಾಗಗಳನ್ನು ಪಾಕಿಸ್ತಾನ, ಅಫ್ಘಾನಿಸ್ತಾನ, ಚೀನಾಗೆ ಬಿಟ್ಟುಕೊಟ್ಟಿದ್ದರು. ಅರವತ್ತು ವರ್ಷಗಳಿಂದ ದೇಶಕ್ಕೆ ಮಾಡಿರುವ ಅನ್ಯಾಯಕ್ಕಾಗಿ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಯಾತ್ರೆ ಆರಂಭಿಸಿದ್ದಾರೆ ಎಂದು ಛೇಡಿಸಿದರು. ರಾಮಮಂದಿರ ಉದ್ಘಾಟನೆಯ ದಿನ ದೇಶದ ಪ್ರತಿಯೊಂದು ದೇವಸ್ಥಾನದಲ್ಲೂ ಹೋಮ, ಹವನ ಹಾಗೂ ವಿಶೇಷ ಪೂಜೆಗಳನ್ನು ಆಯೋಜಿಸಬೇಕು. ಆ ದಿನ ದೇಶದ ಪ್ರತಿಯೊಂದು ದೇವಾಲಯದಲ್ಲಿ ವಿಜೃಂಭಣೆ ವೈಭವವನ್ನು ಕಾಣಬೇಕು. ರಾಮ ಮಂದಿರಕ್ಕೆ ದೇಣಿಗೆ ಕೊಡುವುದಿಲ್ಲ ಎಂದು ಹೇಳಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈಗ ಉದ್ಘಾಟನೆಯ ನಂತರ ರಾಮ ಮಂದಿರಕ್ಕೆ ಭೇಟಿ ನೀಡುವುದಾಗಿ ಹೇಳಿದ್ದಾರೆ. ಈಗಲಾದರೂ ಅವರಿಗೆ ಶ್ರೀರಾಮನ ಬಗ್ಗೆ ಜ್ಞಾನೋದಯವಾಗಲಿ ಎಂದರು. ಬಿಜೆಪಿ ಮುಖಂಡರಾದ ವೇಣುಗೋಪಾಲ್, ಸೀಕಲ್ ರಾಮಚಂದ್ರಗೌಡ ನೇತೃತ್ವದಲ್ಲಿ ಪಕ್ಷದ ಕಾರ್ಯಕರ್ತರು ಅನೇಕ ದೇವಾಲಯಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಐನೂರು ವರ್ಷಗಳಿಂದ ಜನರು ಕಾಯುತ್ತಿದ್ದ ದಿನ ಹತ್ತಿರ ಬಂದಿದೆ. ಇಡೀ ದೇಶದಲ್ಲಿರುವ ಎಲ್ಲ ದೇವಾಲಯಗಳನ್ನು ಸ್ವಚ್ಛಗೊಳಿಸಬೇಕು ಎಂದು ಪ್ರಧಾನಿ ನರೇಂದ್ರ ಮೋದಿ ಆದೇಶ ನೀಡಿದ್ದಾರೆ. ಸುಣ್ಣ ಬಣ್ಣ ಬಳಿದು ದೇವಾಲಯಗಳು ಕಂಗೊಳಿಸುವಂತೆ ಮಾಡಬೇಕು. ದೇಶದ ಜನ ಯುಗಾದಿ, ದೀಪಾವಳಿಯಂತೆ ರಾಮಮಂದಿರ ಉದ್ಘಾಟನಾ ಕಾರ್ಯಕ್ರಮವನ್ನು ಆಚರಿಸಬೇಕು ಎಂದು ಸೂಚಿಸಿದ್ದಾರೆ. ಈ ನಿಟ್ಟಿನಲ್ಲಿ ಬಿಜೆಪಿ ಮುಖಂಡರಾದ ವೇಣುಗೋಪಾಲ್, ಸೀಕಲ್ ರಾಮಚಂದ್ರಗೌಡ ನೇತೃತ್ವದಲ್ಲಿ ಪಕ್ಷದ ಕಾರ್ಯಕರ್ತರು ಅನೇಕ ದೇವಾಲಯಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಎಂದು ನುಡಿದರು.
ಹೌ ಬರೋಣ, ಅಡ್ಡ ಬರ್ಬೇಡಣ.
ಎರಡನೇ ತಾರೀಕು ಐನೂರು ವರ್ಷಗಳಿಂದ ಇಡೀ ಪ್ರಪಂಚದ ಎಲ್ಲ ರಾಮ ಭಕ್ತರು ಏನು ಆತುರದಿಂದ ಕಾಯ್ತಾ ಇದ್ರಿ, ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಗಬೇಕು, ಅದು ಜನರಿಗೆ ಲೋಕಾರ್ಪಣೆ ಆಗಬೇಕು ಅಂತೇಳಿ ಕಾಯ್ತಾ ಇದ್ರಿ. ಅದಕ್ಕೆ ನಮ್ಮ ದಿನ ಹತ್ರ ಬಂದಿದೆ. ಅದಕ್ಕೋಸ್ಕರ ಏನು ಈ ತಿಂಗಳು ಇಪ್ಪತ್ತೆರಡನೇ ತಾರೀಕು ಉದ್ಘಾಟನೆ ಇದೆ.
ಸನ್ಮಾನ್ಯ ನರೇಂದ್ರ ಮೋದಿಯವರು ಇಡೀ ದೇಶದಲ್ಲಿರ್ತಕ್ಕಂಥ ದೇವಸ್ಥಾನಗಳನ್ನೆಲ್ಲ ನಮ್ಮ ಬ ರಾಮ ಭಕ್ತರು ಎಲ್ಲ ಕ್ಲೀನ್ ಮಾಡಬೇಕು, ಸ್ವಚ್ಛತೆ ಮಾಡಬೇಕು, ಪೇಂಟಿಂಗ್ ಮಾಡಬೇಕು ಅಂತೇಳಿ ನಮಗೆಲ್ಲ ಆದೇಶ ಕೊಟ್ಟಿರೋದ್ರಿಂದ ಎಲ್ಲ ರಾಮ ಭಕ್ತರು, ದೇಶದ ಪ್ರಜೆಗಳು ಒಟ್ಟಾಗಿ ಶ್ರೀರಾಮಚಂದ್ರರ ಏನು ಪ್ರತಿಷ್ಠಾಪನೆ ಇದೆ ಆ ದಿನಕ್ಕೆ ಸಜ್ಜಾಗಿ ಕಾತರದಿಂದ ಕಾಯ್ತಾ ಇದ್ದೀರಿ ನಾವು. ಇಡೀ ದೇಶದ ಜನ, ಪ್ರಪಂಚದ ಜನ ಯಾವ ರೀತಿ ಯುಗಾದಿ ದೀಪಾವಳಿ ಆಚರಿಸ್ತೀರೋ ಅದೇ ರೀತಿಯಲ್ಲಿ ಶ್ರೀರಾಮನ ಮೂರ್ತಿಯ ಪ್ರತಿಷ್ಠಾಪನೆ ದಿನಕ್ಕೋಸ್ಕರ ನಾವು ಕಾತರದಿಂದ ಕಾಯ್ಕೊಂಡು ಈ ದಿನ ನಾವು ಶಿಡ್ಲಘಟ್ಟ ಇರ್ಬೋದು, chintamani ಇರ್ಬೋದು, ಮುಳಬಾಗ್ಲು ಇರ್ಬೋದು, ಕೋಲಾರ ಇರ್ಬೋದು, ಈ ಭಾಗದಲ್ಲಿ ಅನೇಕ ದೇವಸ್ಥಾನಗಳಲ್ಲಿ ನಾವು ಇವತ್ತು ಬೆಳಗ್ಗೆಯಿಂದನೂ ಸ್ವಚ್ಛತಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ನಮ್ಮ chintamani ಭಾಗದ ಮುಖಂಡರುಗಳಾದಂಥ ವೇಣುಗೋಪಾಲ್ರವರು, ನಮ್ಮ ಶಿಡ್ಲಘಟ್ಟದ ಭಾಗದ ನಮ್ಮ ಭಾರತೀಯ ಜನತಾ ಪಾರ್ಟಿ ಮುಖಂಡರಾದಂಥ ಸೀಕಲ್ ರಾಮಚಂದ್ರ ಗೌಡರು, ಅವ್ರ ಜೊತೆಲಿ ಎಲ್ಲ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರ್ಕೊಂಡು ಒಗ್ಗಟ್ಟಾಗಿ ಇವತ್ತೇನು ನಾವು ಸ್ವಚ್ಛತೆ ಕಾರ್ಯಕ್ರಮ ನಂಬ್ಕೊಂಡಿದ್ದೀರಿ. ಇದಕ್ಕೆ ಪ್ರತಿಯೊಬ್ಬರು ಆ ಕಾಂಗ್ರೆಸ್ಸರನ್ನು ಯೋಚನೆ ಮಾಡ್ತಾವ್ರೆ, ಏನಪ್ಪ ಇವ್ರು ಯಾವಾಗೂ ದೇವ್ರು ದೇವ್ರು ಅಂತ ಇರ್ತಾರೆ, ನಾವು ಹೊಸ್ದಾಗಿ ದೇವ್ರು ಅಂತ ಹೇಳಕ್ ಹೋದ್ರೆ ಯಾರನ್ನು ನಂಬಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಸಿದ್ದರಾಮಯ್ಯನವ್ರಿಗೂ ಡೌಟ್ ಬಂದ್ಬಿಟ್ಟಿದೆ. ಹೊಸ್ದಾಗಿ ರಾಮ ಅಂತ ಹೇಳ್ಬಿಟ್ಟು ಏನು ಹೇಳ್ತಾ ಇದ್ದಾರೆ, ಅವ್ರು ಏನೇ ಹೇಳಿದ್ರೇನು ಅದೇನೋ ಹೇಳ್ತಾರಲ್ಲ, ಅದೇನೋ ಬಾಯಲ್ಲೇನೋ ಇದು ಬಂತಂತ. ಆ ಲೆಕ್ಕಾಚಾರದಲ್ಲಿ ಇವತ್ತು ನಾವೇನು ಈ ದೇಶದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಮತ್ತೆ ನಮ್ಮ ರಾಮ ಭಕ್ತರು ಏನಿದ್ದೀರಿ, ಮೊದ್ಲಿಂದನೂ ಸಾವಿರಾರು ವರ್ಷಗಳಿಂದ ನಮ್ಮ ಹಿಂದೂಗಳು, ನಮ್ಮ ದೇಶದವರು ಎಲ್ಲ ರಾಮ ದೇವರು ಅನ್ನೋ ಲೆಕ್ಕಾಚಾರದಲ್ಲಿ, ಕಷ್ಟ ಸುಖ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ದೇವ್ರ ಹತ್ರ ನಾವು ಮೊರೆ ಹೋಗ್ತೀವಿ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಅವ್ರ ಮಗನ ಎಲೆಕ್ಷನ್ನಲ್ಲಿ ಗೆಲ್ಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಹೊಸ್ದಾಗಿ ರಾಮ ಅಂತ ಹೇಳ್ಬಿಟ್ಟು ನಾನು ಅಯೋಧ್ಯೆಗೆ ಹೋಗ್ತೀನಿ ಅಂತ ಏನೋ ಹೇಳಿದ್ದಾರೆ. ಅಯೋಧ್ಯೆ ರಾಮ ಮಂದಿರ ಕಟ್ಟಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ರಾಮ ಮಂದಿರಕ್ಕೆ ನಾನು ದೇಣಿಗೆ ಕೊಡಲ್ಲ, ನಂದೇನು ದಾನ ಇರಲ್ಲ, ಏನ್ ರಾಮನ್ ನಾನ್ ವೆಜ್ ತಿಂದ್ಬಿಟ್ಟು ಬರ್ಬೇಡ ಅಂತ ಹೇಳೋನ, ನನಗಿಷ್ಟ ಮೀನ್ ತಿಂದ್ಬಿಟ್ಟು ಹೋಗಿದ್ದೀನಿ ದೇವಸ್ಥಾನಕ್ಕೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಏನೇನ್ ಅನುಭವಿಸಿದ್ರು ಅಂತ ಹೇಳ್ಬಿಟ್ಟು ಹೇಳಿ ಅವ್ರಿಗೂ ನಿಮ್ಗೂ ಎಲ್ಲ ಗೊತ್ತಿರ್ತಕ್ಕಂಥ ವಿಷಯನೇ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ದೇವರು ಧರ್ಮ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಾವ್ ಯಾವ ಇವತ್ತು ಮುಸ್ಲಿಮ್ಸ್ ಬಾಂಧವರು ಅಯೋಧ್ಯೆ ರಾಮ ಮಂದಿರ ಕಟ್ಟೋದಕ್ಕೋಸ್ಕರ ಎಷ್ಟೋ ಜನ ಸಹಾಯವನ್ನು ಮಾಡಿದ್ದಾರೆ. ಎಷ್ಟೋ ಜನ ಅಯೋಧ್ಯೆ ರಾಮನ ದರ್ಶನಕ್ಕೋಸ್ಕರ ಹೆಣ್ಮಕ್ಳು ಸಮೇತ ಇವತ್ತು ಪಾದಯಾತ್ರೆಯಲ್ಲಿ ಹೋಗ್ತಾ ಇರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೀರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಪ್ರಪಂಚನೇ ಉಳಿಬೇಕಂದ್ರೆ ಅದು ಭಗವಂತ ಭಗವಂತನ ಆಶೀರ್ವಾದ ಇದ್ರೇನೆ, ಅವರ ಆಶೀರ್ವಾದ ಇದ್ರೇನೆ ನಾವೆಲ್ಲ ಆರೋಗ್ಯವಾಗಿರೋಂಥದ್ದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಕಾಂಗ್ರೆಸ್ ಅವ್ರು ಏನು ರಾಮ ಮಂದಿರ ವಿಷಯದಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ, ಇದು ನಿಜಕ್ಕೂ ಅವರ ಅಂತ್ಯಕಾಲ ಹತ್ತಿರ ಬಂದಿದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಏನು ಏನು ನಮ್ಮ ಇತ್ ಕಡೆಯಿಂದ ಆಲೂಗಡ್ಡೆ ಹಾಕಿದ್ರೆ ಹತ್ ಕಡೆಯಿಂದ ಬಂಗಾರ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಂತ ರಾಹುಲ್ ಗಾಂಧಿ ಅವರು ಇವತ್ತು ನ್ಯಾಯಕ್ಕಾಗಿ ಹೋರಾಟ ಅಂತ ಹೇಳ್ಬಿಟ್ಟು ಏನೋ ಪಾದಯಾತ್ರೆಯನ್ನು ಶುರು ಮಾಡಿದಾರಂತೆ. ಕಳೆದ ಬಾರಿ ಅವ್ರೇನು ಪಾದಯಾತ್ರೆ ಶುರು ಮಾಡಿದ್ರು, ಆ ಶುರು ಮಾಡಿದಂಥ ಸಂದರ್ಭದಲ್ಲಿ ಅವರು ದೇಶ ರಕ್ಷಣೆಗೆ ಅನ್ನೋ ಲೆಕ್ಕಾಚಾರದಲ್ಲಿ ಅಲ್ಲಿ ಹೋಗಿದ್ದು. ದೇಶನ ಇಡೀ ದೇಶನ ಪಾಕಿಸ್ತಾನಕ್ಕೊಂದ್ ಸ್ವಲ್ಪ, ನಮ್ಮ ಆಫ್ಘಾನಿಸ್ತಾನಕ್ಕೊಂದ್ ಸ್ವಲ್ಪ, ಚೈನಾಗೊಂದ್ ಸ್ವಲ್ಪ ಬಿಟ್ಕೊಟ್ಟಿದ್ದು ಅವ್ರ ತಾತ, ಅವ್ರ ಅಜ್ಜಿ, ಅವರಪ್ಪ ಇವರೆಲ್ಲ ಇದ್ದಂಥ ಕಾಲದಲ್ಲಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅನ್ಯಾಯ ನಾವು ಜಾಸ್ತಿ ಮಾಡ್ಬಿಟ್ಟಿದ್ದೀರಿ ಅನ್ನೋ ಲೆಕ್ಕಾಚಾರದಲ್ಲಿ ನ್ಯಾಯದ ವಿರುದ್ಧ ಅಲ್ಲ ಅವರು, ನ್ಯಾಯದ ಪರವಾಗೆಲ್ಲ ಹೋಗ್ತಾ ಇರೋದು, ಅನ್ಯಾಯ ನಾವು ಮಾಡಿದಿರಿ ಅನ್ನೋ ಲೆಕ್ಕಾಚಾರದಲ್ಲಿ ಅವರೇ ಸುಮಾರು ಅರವತ್ತು ವರ್ಷಗಳಿಂದ ಈ ದೇಶಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯ ಏನಿದೆ ಅದಕ್ಕೆ ಅವರು ಪ್ರಾಯಶ್ಚಿತ್ತ ಅಂದ್ಕೊಳ್ಳೋದಕ್ಕೋಸ್ಕರ ಜನಗಳ ಹತ್ರ ತಪ್ಪಾಯ್ತು ಅಂತ ಹೇಳೋದಕ್ಕೋಸ್ಕರ ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ನನ್ನೊಂದು ಅನಿಸಿಕೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ನಾವು ಶ್ರೀರಾಮನ ಪ್ರತಿಷ್ಠಾಪನೆಗೆ ಎಲ್ಲ ಸಜ್ಜಾಗಿ ಎಲ್ಲ ದೇವಸ್ಥಾನಗಳಲ್ಲೂ ನಾವು ಶ್ರೀರಾಮನ ಹೋಮ ಹವನಗಳನ್ನು ಮಾಡೋದ್ರ ಮುಖಾಂತರ ದೇಶಕ್ಕೆ, ಜನಕ್ಕೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ನಾವು ಶ್ರೀರಾಮನ ಕೃಪೆಗೆ ಪಾತ್ರರಾಗ್ಬೇಕಂತೇಳಿ ಈ ಮೂಲಕ ಹೇಳಕ್ ಇಷ್ಟ. ಲೋಕಸಭಾ ಸಭಾ ಸದಸ್ಯನ್ ಮಾಡಿದ್ದಾದ್ಮೇಲೆ ಇಡೀ ಸ್ವತಂತ್ರ ಇರ್ತಕ್ಕಂಥದ್ದು, ಅದರಲ್ಲಿ ಪ್ರಧಾನಮಂತ್ರಿಯವರಾಗ್ಲಿ, ಇಲ್ಲಾಂದ್ರೆ ನಾನಾಗ್ಲಿ, ಇಲ್ಲಾಂದ್ರೆ ನೀವಾಗ್ಲಿ, ಯಾರನ್ನು ಅದಕ್ಕೆ ಕೈ ಹಾಕಿ ಇದು ಮಾಡೋಂಥದ್ದೇನಿಲ್ಲ. ನ್ಯಾಯಾಲಯ ಯಾವ ಥರ ಇದೆ ಅದೇ ರೀತಿಯಲ್ಲಿ ಇ ಡಿ ಅಧಿಕಾರಿಗಳೇನಿದ್ದಾರೆ, ಇವತ್ತೇನು ಅನ್ಯಾಯ ಎಲ್ಲಿ ನಡೀತೋ ಅವ್ರ ಮೇಲೆ ಕೇಸ್ಗಳಾಗಿತ್ತು. ಆ ಕೇಸ್ಗಳಾಗಿದ್ದರಿಂದ ಅವರು ದರ್ಖಾಸ್ತ್ ಕಮಿಟಿ ಚೇರ್ಮನ್ ಆಗಿದ್ದಂಥ ಸಂದರ್ಭದಲ್ಲಿ ಅವರು ಭೂಮಿ ಹಂಚಿಕೆ ಮಾಡಿರ್ತಕ್ಕಂಥದ್ದು ಒಂದೇ ತಿಂಗಳಲ್ಲಿ ನಾಲ್ಕು ಬಾರಿ ಮೀಟಿಂಗ್ ಕರೆದು ಯಾರ್ಯಾರಿಗೆ ಅವರು ಭೂಮಿ ಹಂಚಿಕೆ ಮಾಡಿದ್ರು, ಮತ್ತೆ ಕೆ ಎಮ್ ಎಫ್ ಅಲ್ಲಿ ಏನು ಹಗರಣ ಆಗಿತ್ತು, ಮತ್ತೆ ನೇಮಕಾತಿಯಲ್ಲಿ ಏನು ಹಗರಣ ಆಗಿತ್ತು, ಇದನ್ನೆಲ್ಲ ನೋಡಿ ಅವ್ರ ಸರ್ಕಾರಕ್ಕೆ ಕಟ್ಟಬೇಕಾಗಿರ್ತಕ್ಕಂಥ ಏನು ರಾಜಧನ ಇದೆ, ರಾಯಲ್ಟಿ ಇದೆ, ಆಮೇಲೆ ನಮ್ಮ ಜಿ ಎಸ್ ಟಿ ಇದೆ, ಇದನ್ನೆಲ್ಲ ಮೋಸ ಮಾಡಿದ್ರಿಂದ ಅವ್ರ ಮೇಲೆ ಅನೇಕ ಜನ ಕಂಪ್ಲೇಂಟ್ ಮಾಡಿದ್ರಿಂದ ಎಫ್ ಐ ಆರ್ ಆಗಿದ್ರಿಂದ ಅದಕ್ಕೆ ಇ ಡಿ ಅಧಿಕಾರಿಗಳು ದಾಳಿ ಮಾಡಿದ್ರೆ ವಿನಃ ಇ ಡಿ ಅಧಿಕಾರಿಗಳಾಗ್ಲಿ ಬೇರೆ ಯಾರೇ ಆಗ್ಲಿ ನಾವ್ ಹೇಳ್ದಂಗೆ ಕೇಳೋರೆಲ್ಲ. ಎಲ್ಲಿ ಪಾಪದ ಕೊಡ ತುಂಬಿರ್ತೈತೋ ಅಲ್ಲಿ ಅವ್ರು ಬರ್ತಾರೆ, ಎಲ್ಲಿ ಉಪ್ಪು ತಿಂದಿರ್ತಾರೋ ಅಲ್ಲಿ ನೀರು ಕುಡಿಬೇಕು. ಅದಕ್ಕೋಸ್ಕರ ಎನ್ಕ್ವೈರಿ ನಡೀತು.
ಸರ್, ರಾಮ
ಉದ್ಘಾಟನೆಗೆ ನರೇಂದ್ರ ಮೋದಿಜಿ ಅವರೆಲ್ಲ ಆಹ್ವಾನ ಕೊಟ್ಟಿರ್ತಕ್ಕಂಥವ್ರು ರಾಮ ಮಂದಿರ ಟ್ರಸ್ಟ್ ಅವರು. ಸಿದ್ದರಾಮಯ್ಯನವರು ಆಗ್ಲಿ, ಇಲ್ಲಾಂದ್ರೆ ಸೋನಿಯಾ ಗಾಂಧಿ ಅವ್ರಿಗಾಗ್ಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗಾಗ್ಲಿ, ಅಖಿಲೇಶ್ಗಾಗ್ಲಿ, ಇವರಿಗೆಲ್ಲ ನಾವು ಅಲ್ಲಿ ಏನ್ ರಾಮ ಮಂದಿರ ಟ್ರಸ್ಟ್ ಅವರು ಇಡೀ ದೇಶದಲ್ಲಿರ್ತಕ್ಕಂಥವ್ರು, ಪ್ರಪಂಚದಲ್ಲಿರ್ತಕ್ಕಂಥವ್ರು ಯಾರ್ಯಾರು ಇದ್ದಾರೆ ಅವ್ರಿಗೆಲ್ಲರಿಗೂ ಸುಮಾರು ಜನ ಪ್ರಮುಖರು ಯಾರಿದ್ದಾರೆ ಅವ್ರಿಗೆಲ್ಲ ಅವರು ಆಹ್ವಾನ ಕೊಟ್ಟಿದ್ದಾರೆ. ಸರಾಸಟ್ಟಾಗಿ ಕಾಂಗ್ರೆಸ್ನವರು I N D A Alibaba Chalis Chors ಅವ್ರ ಟೀಮ್ ಏನಿದೆ ಅವರೆಲ್ಲ ಅದನ್ನ ತಿರಸ್ಕಾರ ಮಾಡಿರೋದ್ರಿಂದ ರಾಮನ ಆಶೀರ್ವಾದ ಅವ್ರ ಮೇಲೆ ಇರಲ್ಲ ಅನ್ನೋ ಲೆಕ್ಕಾಚಾರ ಅವ್ರಿಗೆ ಗೊತ್ತಿರೋದನ್ನು ಗೊತ್ತಿರೋದಕ್ಕೆ ಏನೇ ಹೋಗ್ಲಿ ಅಲ್ಲ, ನಾವು ಹೋಗಿ ಅಲ್ಲಿ ಏನಾದರೂ ಒಂದು ನಮಸ್ಕಾರ ಹಾಕೊಂಬರ್ಲಿ ಅಂತ ಹೇಳ್ಬಿಟ್ಟು ಟ್ರಸ್ಟ್ ಅವರು ಅವಕಾಶ ಮಾಡಿಕೊಟ್ರೇನು, ಆ ಭಗವಂತ ನೀವು ಇಲ್ಲಿ ಇಷ್ಟೆಲ್ಲ ತಪ್ಪು ಮಾಡಿದಿರಿ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರಿಗೆ ನೀವು ಬಂದರೆ ಇಲ್ಲಿ ಏನು ಯೂಸ್ ಇಲ್ಲ ಅಂತ ಹೇಳಿರೋದ್ರಿಂದ ಅವರೇ ಅದನ್ನು ತಿರಸ್ಕಾರ ಮಾಡಿದ್ದಾರೆ. ಅಂದರೆ ಹೇಳ್ತಾರಲ್ವಾ, ಅವ್ರ ಪಾಪದ ಕಡೆ ಜಾಸ್ತಿ ಆಗಿರೋದ್ರಿಂದ ರಾಮನ ದರ್ಶನ ಮಾಡೋಕ್ಕೆ ಹೋಗಲ್ಲ ಅವರು.
ಓಕೆ.